ಹೇಟ್ ಸ್ಪೀಚ್ ಬಗ್ಗೆ ಯಾಕೆ ಅಪೋಸ್ ಮಾಡ್ಬೇಕು ನೀ ಹೇಟ್ ಸ್ಪೀಚ್ ಮಾಡ್ತಿದ್ರಂದ್ರೆ ಅಪೋಸ್ ಮಾಡ್ಬೇಕಲ್ಲ ಹೇಟ್ ಸ್ಪೀಚ್ ಮಾಡ್ತಿದ್ರೆ ನಾ ಅಪೋಸ್ ಮಾಡ್ಬೇಕು ಕೇಳ್ರಿ ಸ್ಪೀಚ್ ನಾ ಮಾಡ್ತಿದ್ರೆ ನಾನು ಅಪೋಸ್ ಮಾಡ್ಬೇಕು ಮತ್ತೇನು ಬರೀ ಬಿಜೆಪಿಯವ್ರಿಗೆ ಗಟ್ಟಿ ಹೇಟ್ ಸ್ಪೀಚ್ ಅದ ಕಾಂಗ್ರೆಸ್ನವ್ರು ನಾವೇನಾರ ಮಾತಾಡಿದ್ರೆ ಈಗ ನಾಳೆ ಎಂ ಪಿ ಪಾಟೀಲ್ ಯಾರು ಹೇಟ್ ಸ್ಪೀಚ್ ಮಾಡ್ತೀನಪ್ಪ ಹಾ ನಾನ್ ಯಾರಿಗೊಬ್ರು ಬೈತಿನದ್ದು ಹೇಟ್ ಸ್ಪೀಚ್ ಮಾಡಿ ಅಂತ ಭಾಷಣ ಮಾಡ್ತೀನಿ ತಿಳ್ಕೊಳಿ ನನಗೂ ಅನ್ವಯಿಸ್ತಾ ಇದು ಕಾಂಗ್ರೆಸ್ಗೂ ಅನ್ವಯಿಸ್ತದೆ ಎಲ್ಲರಿಗೂ ಅನ್ವಯಿಸ್ತದೆ ಎಲ್ಲಾ ಸಂಘಟನೆಗಳಿಗೂ ಅನ್ವಯಿಸ್ತದ ಕುಂಬಳಕಾಯಿ ಕಳ್ಳ ಅನ್ಮ ಹೆ ಮುಟ್ಟು ನೋಡ್ಕೊಂಡು ನೀವೇ ಕೆಲಸ ಮಾಡ್ತಿರದ್ರೆ ಅಣ್ಣಕೊಮಿನವರು ಪಾಕಿಸ್ತಾನ ಅವ್ರು ಮಾತಾಡಿದಾಗ ಅವ್ರ ಬೇಕಾಕುನ ಕೇಸು ಹೆಚ್ ಪಾಕಿಸ್ತಾನ ಬಗ್ಗೆ ಮಾತಾಡಿದ ಅವ್ರೇ ಸ್ಪೀಚ್ ಹಾಕೋಣ ಯಾರು ಹೇಳುದು ನಾವು ಎಲ್ಲ ಬಿಡುಗಡೆ ನಮಾಜ್ ಬಿದ್ದಿದ್ದು ಸುಮ್ಮನೆ ಯಾಕೆ ಮಾತಾಡ್ತೀರಿ ಅಂದು ಟಿಪ್ಪು ಸುಲ್ತಾನ ಇಂದು ಶಿವಾಜಿ ಮಹಾರಾಜ್ ಹನ್ನೆರಡು ಜಿಯವರ ಹೆಸರನ್ನು ತಗದು ರಾಮ ಹೆಸರಿಡುದು ಸುಕ್ತ ರಾಮ್ ಅವ್ರ ಹೆಸರಿಡನ್ನ ತೆಗೆದು ಮಹಾತ್ಮ ಗಾಂಧಿ ಸುಕ್ತ ಯಾರದೇ ಇರ್ಲಿ ಅವ್ರ ಹೆಸರು ರಾಮ್ ಮಹಾತ್ಮ ಗಾಂಧಿ ರೋಜ ರಾಮನ ಯೋಜನೆ ಅಂತಿತ್ತು ಅಂದ್ರೆ ಅದನ್ನು ತೆಗೆದು ಮಹಾತ್ಮ ಗಾಂಧೀಜಿ ಯಾರದ ಒಬ್ಬರು ತೆಗೆದು ಇದು ಮಾಡುವಂಥದ್ದು ಅಲ್ಲ ಅವರು ಅದನ್ನ ಮಹಾತ್ಮ ಗಾಂಧಿ ರೋಜಾರ್ ನಿನ್ನೆ ಹಿಡಿದಲ್ಲಿ ನಿನ್ನೆ ಓಪನ್ಸ ಮೊದಲೇನಿತ್ತು ರೋಜ್ಗಾರ್ ಯೋಜನೆಯಲ್ಲಿ ಬಹಳಷ್ಟು ಒಂದು ಅದರಿಂದ ಬೆನಿಫಿಟ್ ಆಗಿತ್ತು ಸ್ಥಳೀಯವಾಗಿ ಉದ್ಯೋಗ ಸಿಕ್ತಿತ್ತು ಬೇರೆ ಕಡೆ ಹೋಗುವಂಥದ್ದು ಇರಲಿಲ್ಲ ಆಮೇಲೆ ಅಸೆಟ್ ಕ್ರಿಯೇಟ್ ಹಾಕಿತ್ತು ಒಬ್ಬ ಕೆರೆಗಳು ಚೆಕ್ ಡ್ಯಾಮು ಸಾಲಿ ಕಂಪೌಂಡ್ಗಳು ಸ್ಕೂಲ್ ರೂಮ್ಸ್ ಎಲ್ಲಾನು ಆಗ್ತಿತ್ತು ಮೊದಲೇನಿತ್ತು ಅಂದ್ರೆ ಮಹಾತ್ಮ ಗಾಂಧಿ ಏನು ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಚೇರ್ಪರ್ಸನ್ ಆಗಿ ಯು ಪಿ ಇರೋದಾದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ನರೇಗಾದಾಗ ಹಂಡ್ರೆಡ್ ಪರ್ಸೆಂಟು ಲೇಬರ್ ಕಾಸ್ಟು ಸೆಂಟ್ರಲ್ ಗೌರ್ಮೆಂಟ್ ಇರ್ತಿತ್ತು ಮಟೀರಿಯಲ್ನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟು ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟೇಟ್ ಗೋರ್ಮೆಂಟ್ ಇರ್ತಿತ್ತು ಈಗ ಇವ್ರ ಬದಲಾವಣೆ ಏನು ಮಾಡಿ ಏನು ಮಾಡಿದಾರೆ ಫ್ಲಾಟ್ ಟ್ವೆಂಟಿ ಫೈವ್ ಐತಿತ್ತು ಫಾರ್ಟಿ ಜೀರೋ ಐದ್ದು ಫಾರ್ಟಿ ಅಂದರೆ ರಾಜ್ಯ ಸರ್ಕಾರಕ್ಕೆ ಹತ್ತಾರು ಸಾವಿರ ಕೋಟಿ ರೂಪಾಯಿ ಬಳ್ಳಾರಿ ಇದಾಗ್ತದೆ ಆಮೇಲೆ ಸ್ಲೋಲಿ ಅದನ್ನ ಆ ಯೋಜನೆ ರಾಮನವರ ರಾಮರ ಹೆಸರು ಮಾಡಿದಾರೆ ಅಂದ್ರೆ ಅದ್ರ ಯೋಜನೆ ಬದುಕಬೇಕಲ್ಲ ಉನ್ನಾಟ ಮಟ್ಟಕ್ಕೆ ಒಯ್ಬೇಕಲ್ಲ ಅದನ್ನ ಸ್ಲೋಲಿ ಅದನ್ನ ಕೊಲ್ತಾ ಇದಾರೆ ಯೋಜನೆ ನಂಬರ್ ಆಫ್ ಡಿ ಮ್ಯಾಂಡೇಜ್ ಡೇಸ್ ಇಷ್ಟು ದಿವಸ ಇರ್ಬೇಕಾದ್ರೆ ಕಡಿಮೆ ರಾಮ ಜಿಲ್ಲೆ ಕೊಡ್ತಾ ಇದ್ದೀನಿ ನಾನು ಸ್ಟಾಟಿಸ್ ನಿನ್ನೆ ಹೇಳಿದೀನಿ ಪಿದಾಗ ಅದು ಚಾರ್ಟ್ ರಿಲೀಸ್ ಮಾಡ್ತೀನಿ ನಿಮ್ಗೆ ಹಂಗೆ ಎಷ್ಟು ನಮ್ಮ ಜಿಲ್ಲೆಗೆ ಹೊರತಾ ಬಿದ್ದಿದೆ ಅಂತ ಹೇಳಿ ಅಂದ್ರ ಮಹಾತ್ಮ ಗಾಂಧಿ ರೋಜಗಾರ್ ಯೋಜನೆ ಮೊದಲಿನ ದುಡ್ಡಿತ್ತು ದೊಡ್ಡ ಕಡಿಮೆ ಮಾಡ್ಕೊಂತ ಮಾಡ್ಕೊಂಡ್ ಮಾಡ್ಕೊಂತ ಬಂದ್ ಟೇಪರ್ ಮಾಡ್ತಾ ಇದ್ದಾರೆ நான் டெப்பர் மாந்த ஜூரோமாரி ரம்வரூ முகசிபுட் ரம்தேவ் ஹெசரிட்டா அதன் பெஸ்பேகல அதுன்னு மகிஸ் பிடுத்து ஜீரோ மாடுத்த